ಇವತ್ತು ಉಭಯ ಜಿಲ್ಲೆಗಳಲ್ಲಿ ಇಡೀ ರಾಜ್ಯ ಸರ್ಕಾರ ರಾಜ್ಯದ ಜನತೆ ಮಾಡ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ. ಈ ಪ್ರತಿಭಟನೆ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಏನು ನಾವು ಸ್ಥಳೀಯ ಆಡಳಿತ ಅಂತ, ಅದು ಸ್ಥಳೀಯ ಸರ್ಕಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಬ್ಬ ಮನೆ ಕಟ್ಟಬೇಕು, ಪಾಪದ ವ್ಯಕ್ತಿ ಮನೆ ಕಟ್ಟಬೇಕಾದ್ರೆ ನೈನ್ ಲೆವೆನ್ ತುಂಬಾ ಅಗತ್ಯ. ಏಕ ನಿವೇಶನ ವಿನ್ಯಾಸ ನಕ್ಷೆಯನ್ನು ಕೊಡಬೇಕಾದ್ರೆ ಪ್ರತಿ ಸಂದರ್ಭದಲ್ಲಿ ಪಂಚಾಯತಿಯಲ್ಲಿ ಕೊಡುವಂತ ವಿಚಾರ ಒಂದ್ ದಿವಸ ಸಿಗ್ತಿರ್ತದು. ಅದನ್ನ ಸರ್ಕಾರ ಯೋಜನಾ ಪ್ರಾಧಿಕಾರ ಕೊಡುವ ಮುಖಾಂತರ, ನಗರಾಭಿವೃದ್ಧಿ ಪ್ರಾಧಿಕಾರ ಕೊಡುವ ಮುಖಾಂತರ ಆ ವ್ಯಕ್ತಿ ಮನೆ ಕಟ್ಟಬೇಕಾದ್ರೆ ನಾಲ್ಕೈದು ತಿಂಗಳು ಕೂಡ ಅವನಿಗೆ ಪರ್ಮಿಷನ್ ಸಿಗೋದಿಲ್ಲ, ನೈನ್ ಲೆವೆನ್ ಸಿಗೋದಿಲ್ಲ, ಸಿಂಗಲ್ ಸೆಟ್ ಮಾಡಿ ಅಪ್ರೂವಲ್ ಸಿಗೋದಿಲ್ಲ. ಆ ವ್ಯಕ್ತಿ ಬಡ ವ್ಯಕ್ತಿ ನಿರಂತರವಾಗಿ ದಿನಗಟ್ಟಲೆಯಲ್ಲಿ ಹೋಗಿ ಕೂತ್ಕೊಳ್ಳೋ ವಿಚಾರ ಬಂದಿದೆ. ಯಾಕಂದ್ರೆ ನಗರಾಭಿವೃದ್ಧಿ ಪ್ರಾಧಿ ಪ್ರಾಧಿಕಾರದಲ್ಲಿ, ಯೋಜನಾ ಪ್ರಾಧಿಕಾರದಲ್ಲಿ ಎರಡು ಮೂರು ಜನ ಇದ್ರೆ ಅವರಿಗೆ ಒಬ್ಬೊಬ್ಬರಿಗೆ ಮೂರು ಮೂರು ತಾಲೂಕು ಕೊಟ್ಟಿದ್ದಾರೆ. ನಾನೊಂದು ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಎಪ್ಪತ್ತ್ ಮೂರನೇ ತಿದ್ದುಪಡಿಯಲ್ಲಿ ಗ್ರಾಮ ಪಂಚಾಯತಿಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವಿಶೇಷ ಸ್ಥಾನಮಾನ ಕೊಡುವಂತ ವಿಚಾರ ಆಯಿತು. ಎಪ್ಪತ್ನಾಲ್ಕನೇ ತಿದ್ದುಪಡಿಯಲ್ಲಿ ನಗರಾಡಳಿತಕ್ಕೆ ಒಂದು ವಿಶೇಷ ಸ್ಥಾನಮಾನ ಸಿಕ್ಕಿತ್ತು. ಅದು ಈ ಸರ್ಕಾರ ಬಂದ ನಂತರ ಎರಡು ವರ್ಷದಲ್ಲಿ ಇಡೀ ಗ್ರಾಮದ ಏನು ಗ್ರಾಮ ಪಂಚಾಯತ್ ಸದಸ್ಯರ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಎಲ್ಲ ಅವರ ಶಕ್ತಿಯನ್ನು ಕಸಿದುಕೊಂಡು ಅದರ ಜೊತೆಗೆ ಸಾಮಾನ್ಯ ವರ್ಗದ ಬಡ ಜನರಿಗೆ ತೊಂದರೆಯನ್ನು ಕೊಡ್ತಾ ಬಂದಿದೆ. ಈ ಕಾರಣಕ್ಕೆ ಸರ್ಕಾರವನ್ನ ಸರಿದಾರಿಗೆ ತರಲಿಕ್ಕೆ ಈ ಹೋರಾಟ ರಾಜಕೀಯ ಉದ್ದೇಶ ಇದರಲ್ಲಿ ಇಲ್ಲವೇ ಇಲ್ಲ. ಜನ ತುಂಬಾ ಕಷ್ಟದಲ್ಲಿ ಸಂಕಷ್ಟ ಈಡಾಗಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಒಂದ್ಸಲ ಮನೆ ಕಟ್ಟುವುದು, ಆ ಮನೆ ಕಟ್ಟಬೇಕಾದ್ರೆ ಇಷ್ಟು ತೊಂದರೆಯನ್ನು ಕೊಡುವಂತ ಸರ್ಕಾರ, ಸರ್ಕಾರಕ್ಕೆ ಬಡವರ ಮಧ್ಯಮ ವರ್ಗದವರ ಕಷ್ಟ ಗೊತ್ತಾಗ್ತಾನೆ ಇಲ್ಲ. ಇನ್ನೊಂದು ಕಡೆ ಅಕ್ರಮ ಸಕ್ರಮ, ಸುಮಾರು ವರ್ಷದಿಂದ ಒಬ್ಬ ವ್ಯಕ್ತಿ ಕೃಷಿಯನ್ನು ಮಾಡ್ತಾ ಬರ್ ಬಂದಿರ್ತಾನೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಅದೆಷ್ಟು ಅಕ್ರಮ ಸಕ್ರಮ ಸಕ್ರಮ ಅರ್ಜಿಯನ್ನ ಕೃಷಿಕನಿಗೆ, ರೈತನಿಗೆ ಅವನ ಜಾಗವನ್ನು ಅವನಿಗೆ ಕೊಡುವಂತ ವಿಚಾರವನ್ನ ಬಿಜೆಪಿ ಸರ್ಕಾರ ಮಾಡಿತ್ತು. ಆದ್ರೆ ಶಾಸಕರ ನೇತೃತ್ವದ ಒಂದು ಸಮಿತಿ ಇದೆ, ಬಗರ್ ಹುಕುಂ ಸಮಿತಿ ಅಂತ. ಆ ಸಮಿತಿಯನ್ನ ಯಾವುದೇ ಆ ಸಮಿತಿಗೆ ಘನತೆ ಗೌರವ ಕೊಡದೆ ಏನು ರೈತ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದಾನ ಆ ಅರ್ಜಿಯನ್ನ ತಿರಸ್ಕಾರ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಆ ಮುಖಾಂತರ ಕೃಷಿಕನ ಕೃಷಿಕ ಈ ದೇಶದ ಬೆನ್ನೆಲುಬು. ಕೃಷಿ ಇದ್ರೆ ಮಾತ್ರ ನಾವೆಲ್ಲರೂ ಬದುಕಲಿಕ್ಕೆ ಸಾಧ್ಯತೆ ಉಂಟು. ನಾವೆಲ್ಲರೂ ನಾವು ಅನ್ನದಾತ ಅಂತೇವೆ. ಈ ಮುಖಾಂತರ ಆ ಅನ್ನದಾತನಿಗೆ, ಕೃಷಿಕನಿಗೆ ಅನ್ಯಾಯ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಇದರ ವಿರುದ್ಧ ನಮ್ಮ ಹೋರಾಟ. ಅಷ್ಟೇ ಅಲ್ಲ, ನಾನನ್ನೋದು ವಸತಿ ಯೋಜನೆ, ಎರಡು ವರ್ಷದಲ್ಲಿ ಯಾವುದೇ ಒಂದು ವಸತಿ ಯೋಜನೆಯನ್ನು ಅನುಷ್ಠಾನ ಮಾಡದೆ ಪಾಪದ ವ್ಯಕ್ತಿಗೆ ಮನೆ ಕೊಡಬೇಕಾದ ಒಂದು ಪಂಚಾಯತಿಗೆ ಕಡಿಮೆಯಲ್ಲಿ ಯಡಿಯೂರಪ್ಪನವರು ಇರಬೇಕಾದ್ರೆ ಪ್ರತಿ ಪಂಚಾಯತಿ ನೂರು ಮನೆಯನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅದನ್ನು ಕೂಡ ಈ ಸರ್ಕಾರ, ಭ್ರಷ್ಟ ಸರ್ಕಾರ, ಆ ವಸತಿ ಯೋಜನೆಯನ್ನು ಕಸಿದುಕೊಳ್ಳುವ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಯಾಕೆ ಈ ತರ ಮಾಡ್ತಾನೆ ಜನರಿಗೆ ಒಂದು ಮನಸ್ಸಿಗೆ ಯೋಚನೆ ಬರಬಹುದು, ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ. ಯಾಕೆ ಹಣ ಇಲ್ಲ? ಪ್ರತಿಯೊಬ್ಬ ಕಾಂಗ್ರೆಸ್ ಸಚಿವರು ಕೂಡ ಭ್ರಷ್ಟಾಚಾರದ ತುಂಬ ಮುಖಾಂತರ ತುಂಬಿದ ಮುಖಾಂತರ ಏನೋ ವಾಲ್ಮೀಕಿ ಹಗರಣ ನಿಮ್ಗೆ ಗೊತ್ತುಂಟು, ಸುಮಾರು ನೂರ ಎಂಬತ್ತೇಳು ಕೋಟಿ ಹಣವನ್ನ ಅವರು ಕಾಂಗ್ರೆಸ್ನವರು ಅವರ ಬೇರೆ ರಾಜ್ಯದ ಚುನಾವಣೆಗೋಸ್ಕರ ಉಪಯೋಗ ಮಾಡಿದರು. ಸಿದ್ದರಾಮಯ್ಯ ಒಪ್ಪಿಕೊಂಡು ಎಂಬತ್ತಾರು ಕೋಟಿ ಹೌದು ಇದಾದಂತ ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಅದನ್ನ ಜಮೆ ಮಾಡುವ ಮುಖಾಂತರ ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿದ್ದಾರೆ. ಏನೋ ಎಸ್ ಸಿ ಎಸ್ ಟಿ ಅವರಿಗೆ ಸಲ್ಲಬೇಕಾದಂತ ನಿಗಮದ ಹಣವನ್ನ ನೂರ ಎಂಬತ್ತು ಕೋಟಿಯನ್ನು ನುಂಗಿದ್ದಾರೆ. ಮೂಡ ಹಗರಣ, ತನ್ನ ಹೆಂಡತಿ ಹೆಸರಲ್ಲಿ ಅದೆಷ್ಟು ಹದಿನಾಲ್ಕು ಸೈಟನ್ನು ಮಾಡಿದ್ರು, ಕೋಟಿಗಟ್ಟಲೆ ಬೆಲೆ ಬಾಳುವ ಸೈಟನ್ನು ಮಾಡಿದ್ರು, ಮತ್ತೆ ವಾಪಸ್ ಕೊಟ್ರು. ನಾನನ್ನೋದು ಅವರಿಗೆ ಅವರೇ ಕ್ಲೀನ್ ಚಿಟ್ ಕೊಡುವ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಾವು ಮುಂಬರುವ ದಿವಸದಲ್ಲಿ ಇಡೀ ಜನತೆ, ನಾನನ್ನೋದು ಎಲ್ಲವನ್ನ ಮರೆತ ಅಭಿವೃದ್ಧಿಗೋಸ್ಕರ ಈ ಹಿಂದೆ ಸಕಾಲವನ್ನ ಡಿ ವಿ ಸದಾನಂದಗೌಡರು ತಂದ್ರು. ಬೊಮ್ಮಾಯಿ ಹೇಳ್ಬೇಕಾದ್ರೆ ಪ್ರತಿ ಪಂಚಾಯತಿಗೆ ಇಪ್ಪತ್ತೈದು ಲಕ್ಷವನ್ನು ಸಪರೇಟ್ ಆಗಿ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಈಗ ನಮ್ಮ ಪಂಚಾಯತ್ ಒಂದು ಪಂಚಾಯತಿ ಬರುವಂತಹ ಹಣ ಕೇವಲ ಹತ್ತು ಲಕ್ಷ ರಾಜ್ಯ ಸರ್ಕಾರ ಕೊಡುವಂಥದ್ದು. ಆ ಹತ್ತು ಲಕ್ಷದಲ್ಲಿ ಆರು ಲಕ್ಷ ಆರು ಲಕ್ಷ ಏನು ಪಂಚಾಯತಿಯ ನೀರಿನ ಬಿಲ್ಲಿನ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಆರು ಲಕ್ಷ ಉಪಯೋಗ ಆದ್ರೆ ನಾಲ್ಕು ಲಕ್ಷ ಸಿಬ್ಬಂದಿ ವೇತನಕ್ಕೆ. ಮತ್ತೆ ಅಭಿವೃದ್ಧಿಗೆ ಎಲ್ಲಿ ಉಂಟು ಹಣ? ಅಭಿವೃದ್ಧಿಗೆ ಹಣವೇ ಇಲ್ಲ. ಕೇಂದ್ರ ಸರ್ಕಾರ ಹದಿನೈದು ಹಣಕಾಸಲ್ಲಿ ಬರ್ತಕ್ಕಂಥ ಎಲ್ಲ ಆ ಸವಲತ್ತಿನ ಕಾರಣಕ್ಕೋಸ್ಕರ ಇವತ್ತು ಪಂಚಾಯತ್ ಸ್ವಲ್ಪ ಸುದೃಢವಾಗಿ ಉಂಟು. ಈ ಕಾರಣಕ್ಕೆ ನಾನು ಅನ್ನೋದು ಗ್ರಾಮ ಪಂಚಾಯತಿ ಶಕ್ತಿ ತುಂಬಲಿಕ್ಕೆ, ಗ್ರಾಮದ ಜನರಿಗೆ ಶಕ್ತಿ ತುಂಬಲಿಕ್ಕೆ ಹೋರಾಟ. ಈ ಹೋರಾಟ ಎಲ್ಲಿ ತನಕ ಇರ್ತದೆ ಅಂದ್ರೆ ಇವತ್ತು ಪ್ರಾರಂಭ ಮಾತ್ರ. ಎಲ್ಲವನ್ನ ಈ ಸರ್ಕಾರ ಸರಿದಾರಿ ತರೋ ತನಕ ನಾವು ಈ ಹೋರಾಟ ನಿಲ್ಲಿಸುವುದಿಲ್ಲ. ಅದ್ರ ಜೊತೆಗೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದು ಇನ್ನೊಮ್ಮೆ ಜನಪರ ಸರ್ಕಾರ ಬರಬೇಕು. ಆ ಮುಖಾಂತರ ಕರ್ನಾಟಕ ರಾಜ್ಯದ ಜನತೆಗೆ ಒಂದು ಶಕ್ತಿ ತುಂಬ ಕೆಲಸ ಮಾಡ್ಬೇಕಂತ ಆ ಭಗವಂತನ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೇವೆ. ಮತ್ತೆ ಹೋರಾಟ ನಿತ್ಯ ನಿರಂತರ ಮಾಡ್ತೇವೆ. ಎಲ್ಲರಿಗೂ ಶುಭವಾಗಲಿ. ಭಾರತ್ ಮಾತೆ ಕಿ ಜೈ.